ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು third language Hindi preparatory examination 1 ಪೇಪರ್ನ ಕೀ ಆನ್ಸರ್ಸ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವತ್ತು ನಡೆದಿದೆ ಪರೀಕ್ಷೆ. ಬನ್ನಿ ನೆಕ್ಸ್ಟ್ ನೋಡೋಣ. ಫಸ್ಟ್ ಒನ್ಗೆ ಆನ್ಸರು ನೋಡ್ಕೊಳ್ಳಿ. ಇಲ್ಲಿ ಆಗಮನ್ ಶಬ್ದ ಕಾ ವಿಲೋಮ್ ರೂಪ್ ಹೈ ಕೇಳಿದ್ದಾರೆ. ಆಗಮನ ಶಬ್ದದ ವಿಲೋಮ ರೂಪ ಆಪ್ಷನ್ ಬಿ ನಿರ್ಗಮನ್. ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡೋಣ. ನಿಮ್ನ ಲಿಖಿತ್ ಮೇಸೆ ಬಹುವಚನ ಶಬ್ದ ಹೈ ಕೇಳಿದ್ದಾರೆ. ಬಹುವಚನ ಶಬ್ದ ಯಾವುದು ಅಂತಂದ್ಬಿಟ್ಟು ಆಪ್ಷನ್ ಸಿ ಮಚ್ಲಿಯಾ. ನೆಕ್ಸ್ಟ್ ನೌಕರ್ ಶಬ್ದ ಕಾ ಸ್ತ್ರೀಲಿಂಗ ರೂಪ್ ಹೈ ಕೇಳಿದ್ದಾರೆ. ಆಪ್ಷನ್ ಎ ನೌಕರಾಣಿ. ನೆಕ್ಸ್ಟ್ ನೋಡೋಣ. ಫೋರ್ತ್ ಒನ್, ಚಿಪಕ್ನ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಕೇಳಿದ್ದಾರೆ. ನೋಡಿ, ಆಪ್ಷನ್ ಡಿ ಚಿಪ್ಕಾನ. ನೆಕ್ಸ್ಟ್ ನೋಡೋಣ. ಗಿಲ್ಲುನೆ ಜೀವನ್ ಕಾ ಪ್ರಥಮ್ ಬಸಂತ್ ಆಯಾ. ನೋಡಿ, ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಪೂರ್ಣವಿರಾಮ್. ಚಿಹ್ನೆ ಕೇಳಿದರೆ ಕರೆಕ್ಟಾಗಿ ಆಪ್ಷನ್ ಡಿ ಪೂರ್ಣವಿರಾಮ್. ನೆಕ್ಸ್ಟ್ ನೋಡೋಣ. ಪರಮೇಶ್ವರ್ ಶಬ್ದ ಮೇ ಸಂಧಿ ಹೈ. ಸಂಧಿ ಬಂದ್ಬಿಟ್ಟು ಆಪ್ಷನ್ ಸಿ ಗುಣಸಂಧಿ. ನೆಕ್ಸ್ಟ್ ನೋಡೋಣ. ಸೆವೆಂತ್ ಒನ್, ನಿಮ್ನಲಿಖಿತ್ ಮೇ ಸೆ ತತ್ಪುರುಷ ಸಮಾಸ ಕಾ ಉದಾಹರಣೆ ಹೈ. ಉದಾಹರಣೆ ಕೇಳಿದರೆ ತತ್ಪುರುಷ ಸಮಾಸಕ್ಕೆ ಆಪ್ಷನ್ ಎ ಜಲ್ದಾರ. ನೆಕ್ಸ್ಟ್, ಸತ್ಯ ಬೋಲ್ನೆ ಡ್ಯಾಶ್ ಅಭ್ಯಾಸ ಕರ್ನಾ ಚಾಹಿಯೆ. ಆಪ್ಷನ್ ಬಿ ಸತ್ಯ ಬೋಲ್ನೆ ಕಾ ಅಭ್ಯಾಸ ಕರ್ನಾ ಚಾಹಿಯೆ. ನೆಕ್ಸ್ಟ್ ನೋಡೋಣ. ಅನುರೂಪ್ತ ಇದೆ ನೋಡಿ. ನಾಗಪುರ್ ಸಂತ್ರ, ಕಾಶ್ಮೀರ್ ಸೇಬ್. ನೀವು ಕಾಶ್ಮೀರಿ ಸೇಬ್ ಅಂತ ಪಾಠನೇ ಕೇಳಿರ್ತೀರ. ನೋಡಿ, ನೈನ್ತ್ ಒನ್ಗೆ ಆನ್ಸರ್ ಕಾಶ್ಮೀರಿ ಅಂತ ಕೊಟ್ಟಿದ್ದಾರೆ. ಸೇಬ್ ಅಂತ ಬರೆದ್ರೆ ಕಂಪ್ಲೀಟ್ ಆಗುತ್ತೆ, 1 ಮಾರ್ಕ್ ಸಿಗುತ್ತೆ. ನೆಕ್ಸ್ಟ್ ನೋಡೋಣ. ಮಕಾನ್ ಕೆ ಸ್ತಂಭ ಹಾಥಿ ಕೆ ಪೈರ್ ಜೈಸೆ ಮಕಾನ್ ಕಿ ಛತ್. ನೋಡಿ, ಇದಕ್ಕೆ ಆನ್ಸರು ಮಚ್ಲಿ ಕಿ ಪೀಠ್ ಜೈಸೆ. ಇಷ್ಟೇ ಆನ್ಸರ್ ಇದಕ್ಕೆ. ನೋಡಿ, ನೀವು ಇಷ್ಟು ಬರೆದ್ರೆ ನಿಮಗೆ 1 ಮಾರ್ಕ್ ಸಿಗುತ್ತೆ. ನೆಕ್ಸ್ಟ್ ನೋಡೋಣ. ಬೇಲೂರು ಮಂದಿರ್ ಶಿಲ್ಪಕಲಾ, ಗೋಲ್ ಗುಂಬಜ್ ವಾಸ್ತುಕಲಾ. ವಾಸ್ತುಕಲಾ ಶಿಲ್ಪಕಲಾ ಕೊಟ್ಟಿದ್ದಾರೆ, ನೀವು ವಾಸ್ತುಕಲಾ ಅಂತ ಬರೀಬೇಕು ಅಷ್ಟೇ. ನೆಕ್ಸ್ಟ್, ಕೃಷ್ಣ ಕೋ ಚಡ್ನೆ ವಾಲಾ ಬಲರಾಮ್, ಕೃಷ್ಣ ಕೋ ಮನಾನೆ ವಾಲಿ ಯಶೋಧ. ಆನ್ಸರ್ ನೋಡಿ, ಯಶೋಧ ಬರಿತಾ ಇದ್ದೀನಿ. ಯಶೋಧ ಅಂತ ಬರೆದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ನೋಡೋಣ, ಒಂದೊಂದು ವಾಕ್ಯ ಬರೆಯೋದು. ಕಲಾಂ ಜಿ ಕಾ ಪುಶ್ತೈನಿ ಘರ್ ಕೈಸಾ ಥಾ? ಸಿಂಗಫೋ ಆದಿವಾಸಿ ಕಹಾ ಕೆ ನಿವಾಸಿ ಥೇ? ನೋಡಿ, ಇದು ಬಂದ್ಬಿಟ್ಟು ಪೂರ್ವೋತ್ತರ ಭಾರತ್. 14th ಒನ್ಗೆ ಆನ್ಸರ್ ಪೂರ್ವೋತ್ತರ ಭಾರತ್. ನೆಕ್ಸ್ಟ್ ನೋಡೋಣ. ದಿನಕರ್ ಜಿ ಕೆ ಅನುಸಾರ್ ಆಜ್ ಕಿ ದುನಿಯಾ ಕೈಸಿ ಹೈ? ನೋಡಿ, ವಿಚಿತ್ರ ಔರ್ ನವೀನ್ ಹೈ. ದಿನಕರ್ ಜಿ ಕೆ ಅನುಸಾರ್ ಆಜ್ ಕಿ ದುನಿಯಾ ವಿಚಿತ್ರ ಔರ್ ನವೀನ್ ಹೈ. ನೀವು ಆ ವಾಕ್ಯದಲ್ಲಿ ವಿಚಿತ್ರ ಔರ್ ನವೀನ್ ಇದೆರಡು ವರ್ಡ್ ಕಾಣಿಸಿದ್ರೆ ನಿಮಗೆ 1 ಮಾರ್ಕ್ ಸಿಗುತ್ತೆ. ನೋಡಿ, ನಾನು ಬರೀತಾ ಇದ್ದೀನಿ, ಇದೆರಡೇ ವರ್ಡ್ ಇಷ್ಟು ಕಾಣಿಸಿದ್ರೆ ನಿಮಗೆ 1 ಮಾರ್ಕ್ ಸಿಗುತ್ತೆ. ನೆಕ್ಸ್ಟ್ ನೋಡೋಣ. ತುಳಸಿದಾಸ್ ಕಿಸ್ಕೋ ಧರ್ಮ ಕಾ ಮೂಲ್ ಮಾನ್ತೆ ಹೈ? ನೋಡಿ, ದಯಾ ಧರ್ಮ ಕಾ ಮೂಲ್ ಅಂತ ಹೇಳ್ತಾರೆ ತುಳಸಿದಾಸ್ ಅವರು. ನೆಕ್ಸ್ಟ್, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ? ನಾನು ನಿನ್ನೆ ಕೊಟ್ಟಿದ್ದೆ ಈ ಕ್ವಶನ್ಸ್ ಎಲ್ಲ 2 ಮಾರ್ಕ್ದು. ನೋಡಿ, ಅದರಲ್ಲೇ ಬಂದಿದೆ. ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ, ಬಾಲ್ಶಕ್ತಿ ಗಾಂವ್ ಆದರ್ಶ್ ಗಾಂವ್ ಹೆಂಗೆ ಆಯಿತು, ದಿನಕರ್ ಜಿ ಕೆ ಅನುಸಾರ್, ಕೃಷ್ಣ ಬಲರಾಮ್, ಇದೆಲ್ಲ ನಾನು ಕೊಟ್ಟಿರೋ ಕ್ವಶನ್ಸೇ ಬಂದಿದೆ. ಆಮೇಲೆ ನಾನು ಸಪ್ಲಿಮೆಂಟ್ರಿನಲ್ಲಿ ಹೇಳಿದ್ದೆ ಇದೆರಡು ಪಾಠ, ಒಂದು ಪಾಠ ಆಪ್ಷನಲ್ಲಿ ಬರುತ್ತೆ ಅಂತ. ನೋಡಿ, ಇಲ್ಲಿ ಎರಡು ಕೊಟ್ಟಿದ್ದಾರೆ, 23 ಮತ್ತು 24 ಕ್ವಶನ್ಸು. ನೆಕ್ಸ್ಟ್, ಗಿಲ್ಲು ಕೆ ದುಃಖದ ಅಂತ್ ಕಾ ವಿವರಣ್ ದೀಜಿಯೇ. ನೆಕ್ಸ್ಟ್, ಧೀರಜ್ ಸಕ್ಸೇನಾ ಘರ್ ರೋಬೋಟ್ ರಖನೆ ಕಾ ನಿರ್ಣಯ ಕ್ಯೂ ಲಿಯಾ? ನೋಡಿ, ಇದೆಲ್ಲ ನೋಡಿ, ಈ ಕ್ವಶನ್ಸ್ ಎಲ್ಲ ನಾನು ನಿನ್ನೆ ಕೊಟ್ಟರೆ ಕ್ವಶನ್ಸೇ. ನಾನು ಹೇಳಿದ್ದೆ ಬರುತ್ತೆ ಅಂತ, ಇವತ್ತು ಬಂದಿದೆ. ಎಲ್ಲರೂ ಪಾಸ್ ಆಗಿದ್ದೀರಾ ಅನಿಸುತ್ತೆ. ಕವಿ ಕೆ ಅನುಸಾರ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ? ನಿಮ್ನಲಿಖಿತ ದೋಹೆ ಕಾ, ನಾನು ಭಾವಾರ್ಥದಲ್ಲಿ 3 ದೋಹೆ ಕೊಟ್ಟಿದ್ದೆ, 3 ದೋಹೆನಲ್ಲೇ ಬರುತ್ತೆ ಅಂತ ಹೇಳಿದೆ, ಇಲ್ಲಿ ಬಂದಿದೆ ನೋಡಿ. ಮುಖ್ಯ ಮುಖ್ಸೋ ಚಾಹಿಯೆ ಇದೇ ಬಂದಿದೆ ಭಾವಾರ್ಥ. ಎಲ್ಲರೂ ನಿನ್ನೆ ಓದ್ಕೊಂಡು ಇವತ್ತು ಬರ್ದಿದ್ದೀರಾ ಅನ್ಕೋತೀನಿ. ನೆಕ್ಸ್ಟ್, ಗದ್ಯಾಂಶಕ ಅನುವಾದ ಕನ್ನಡ ಯಾ ಅಂಗ್ರೇಜಿ ಮೇ ಕೀಜಿಯೆ. ಗದ್ಯಾಂಶದ ಅನುವಾದ ನೋಡಿ, ನಾನು ಹೇಳಿದ್ದೆ ಕರ್ನಾಟಕದ್ದು, ಆಮೇಲೆ ಇನ್ನೊಂದು ಪಾಠ ಇತ್ತು ನೋಡಿ, ಅದೆರಡರಲ್ಲಿ ಬರುತ್ತೆ ಅಂತ ಹೇಳಿದ್ದೆ. ಕರ್ನಾಟಕದ ಬಂದಿದೆ, ಎಲ್ಲರೂ ಬರೆದಿದ್ದೀರಾ ಅನ್ಕೋತೀನಿ. ನೆಕ್ಸ್ಟು ಇದೊಂದು ಸ್ವಲ್ಪ 34th question twist ಮಾಡಿ ಕೊಟ್ಟಿದ್ದಾರೆ. ಬಸಂತ್ ಏಕ್ ಆದರ್ಶ್ ಲಡ್ಕಾ ಹೈ ಕೈಸೆ. ನೋಡಿ, ಇದನ್ನು ನೀವು ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ ಆ ಆನ್ಸರ್ನೇ ಇದಕ್ಕೆ ಬರ್ದಿದ್ದೀರಾ ಅನ್ಕೋತೀನಿ, ಅದೇ ಇದಕ್ಕೆ ಆನ್ಸರು.
ನೆಕ್ಸ್ಟ್ ನೋಡೋಣ, ನಿಮ್ನಲಿಖಿತ್ ಕವಿತಾಂಶ. ನೋಡಿ, ನಾನು ಹೇಳಿದ್ದೆ ಅಸಫಲತಾನೇ ಬರೋದು ಅಂತ, ಅದೇ ಬಂದಿದೆ. ಪಕ್ಕಾ 4 ಮಾರ್ಕ್ಸ್ ಅಂತ ಹೇಳಿದ್ದೆ. ಇಲ್ಲೇ 8 ಮಾರ್ಕ್ಸ್ ನಿಮ್ಮದಾಯಿತು. ನಾನು ಹೇಳಿರೋ ಕ್ವಶನ್ಸೇ ಬಂದಿದೆ. ನೆಕ್ಸ್ಟು ಗದ್ಯಾಂಶ ಕೊಟ್ಟಿದ್ದಾರೆ. ಅದ್ರ ನೆಕ್ಸ್ಟು ಬನ್ನಿ ನೋಡಿ, ನಿಬಂಧ. ನಿಬಂಧು ಇಂಟರ್ನೆಟ್, ನಾನು ಇಂಟರ್ನೆಟ್ ಬರುತ್ತಂತಲೇ ಕೊಟ್ಟಿದ್ದೆ ನಿಮಗೆ. ನೋಡಿ, ನೀವು ಆರಾಮಾಗಿ 4 ಮಾರ್ಕ್ಸ್ ತೆಗೆದಿದ್ದೀರಾ. ಇಂಟರ್ನೆಟ್ದು ಯೋಗದಾನ ಕೇಳಿದ್ದಾರೆ ಇಲ್ಲಿ, ಇಂಟರ್ನೆಟ್ ಕಾ ಯೋಗದಾನ್ ಎಲ್ಲ ನೀವು ಕರೆಕ್ಟಾಗಿ ಕನ್ನಡದಲ್ಲಿ ಯಾವ ಥರ ಬರೀತೀರೋ ಆ ಥರ 4 ಪಾಯಿಂಟ್ಸ್ ಹಾಕ್ಬಿಟ್ಟು ಅದ್ರ ಬಗ್ಗೆನೇ ಬರೆದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಕೊಡ್ತಾರೆ. ನೆಕ್ಸ್ಟ್ ನೋಡೋಣ. कोई सकारण बताकर अपने प्रधान अध्यापक के नाम छुट्टी पत्र लिखिए. ನಾನು ಹೇಳಿದ್ದೆ ಅಧ್ಯಾಪಕಗೇ ಬರುತ್ತೆ, ಚುಟ್ಟಿ ಪತ್ರನೇ ಬರುತ್ತೆ ಅಂತ. 5 ಮಾರ್ಕ್ಸ್ ಇಲ್ಲೂ ಬಂದಿದೆ. ನಿನ್ನೆ ನನ್ನ ಪಾಸಿಂಗ್ ಪ್ಯಾಕೇಜ್ ನೋಡಿಬಿಟ್ಟು ಯಾರ್ಯಾರು ಚೆನ್ನಾಗಿ ಬರೆದಿದ್ದೀರಾ ಅವ್ರಿಗೆಲ್ಲ ಕಂಗ್ರ್ಯಾಟ್ಸ್, ಚೆನ್ನಾಗಿ ಬರೆದಿದ್ದೀರಾ. ಆಮೇಲೆ ನಿಮ್ಮ ಒಂದು ನಾಳೆ ಸೈನ್ಸ್ ಎಕ್ಸಾಮ್ ಇದೆ. ಆ ಎಕ್ಸಾಮ್ಗೆ ನಾನು ಪಾಸಿಂಗ್ ಪ್ಯಾಕೇಜ್ ರೆಡಿ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತು ಸೈನ್ಸ್ ತುಂಬ ಕಷ್ಟ ಅಂತಂದ್ಬಿಟ್ಟು. ನಾನು ಅದಕ್ಕೆ ಈಸಿಯಾಗಿ ರೆಡಿ ಮಾಡ್ತಾಯಿದ್ದೀನಿ ಪೇಪರ್ನ. ಆಮೇಲೆ ಇನ್ನೊಂದು ಏನಂದರೆ, ನಿಮಗೇನಾದರೂ ಪಾಠ ಪ್ರಕಾರ ಇಂಪಾರ್ಟೆಂಟ್ ಕ್ವಶನ್ ಬೇಕು, ಸೈನ್ಸ್ ಎಷ್ಟೋದಿದ್ರೂ ಸಾಕಾಗಲ್ಲ. ಸೊ ನಿಮಗೆ ಪಾಠದ ಪ್ರಕಾರ ಬೇಕಾಗಿತ್ತು ಅಂದರೆ ನನಗೆ ಕಮೆಂಟ್ ಹಾಕಿ, ಪಾಠದ ಪ್ರಕಾರ important questions, lesson wise important questions. So ನಾನು ನಿಮಗೆ ಪಾಠದ ಪ್ರಕಾರ ಪಾರ್ಟ್ 1, ಪಾರ್ಟ್ 2 ಅಂತ ಬಿಡ್ತಾ ಹೋಗ್ತೀನಿ. So thank you for watching. ಯಾರ್ಯಾರು ಚೆನ್ನಾಗಿ ಬರ್ದಿದ್ದೀರಾ, ನೆಕ್ಸ್ಟ್ ಎಕ್ಸಾಮ್ ಕೂಡ ಚೆನ್ನಾಗಿ ಮಾಡಿ. ಎಲ್ಲರಿಗೂ ಆಲ್ the best.